ಕಾಂಗ್ರೆಸ್ ಪಾಳೆಯದಲ್ಲಿ ನಡೀತಾ ಇರುವ ಈ ಪವರ್ ಶೇರಿಂಗ್ ನ ಟಸಲ್ ಬಗ್ಗೆ ನಾವು ಮಾತುಕತೆಯನ್ನು ನಡೆಸ್ತಾ ಇದ್ವಿ. ಈಗ ನಡಲಿ ಸರ್, ಶಾಸಕರ ಪಾಡೇನು ಅಂತ ಹೇಳಿ ಇತ್ತ dk shivakumar ಅವರ ಬೆಂಬಲಕ್ಕೆ ನಿಲ್ಲದ, ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲೋದ, ನಮಗ್ ಅಭಿವೃದ್ಧಿಗೆ ಅನುದಾನ ಸಿಗೋದು ಯಾರ ಕಡೆಯಿಂದ, ಯಾವ ರೀತಿ ಬದಲಾವಣೆ ಆದ್ರೆ ನಮ್ಗೆ ಯಾವ ರೀತಿ ಅನುಕೂಲ ಆಗಬಹುದು? ಈ ಗೊಂದಲದಲ್ಲಿ ಶಾಸಕರುಗಳು ಕೂಡ ಇದ್ದಾರಂತ ಕೇವಲ ಕಾಂಗ್ರೆಸ್ನವ್ರು ಮಾತ್ರ ಅಲ್ಲ, ಬಿಜೆಪಿ ಜೆಡಿಎಸ್ ಸೇರ್ಸ್ಕೊಂಡು ನಾನು ಕೇಳ್ತಿದ್ದೀನಿ.
ಬಿಜೆಪಿ ಜೆಡಿಎಸ್ ಶಾಸಕರು ಇದರಲ್ಲಿ ಪಾತ್ರ ವಹಿಸೋದಾಗ್ಲಿ ಯೋಚನೆ ಮಾಡೋದ್ರಲ್ಲಿ ಪ್ರಶ್ನೆನೇ ಬರಲ್ಲ. ಈ ಜನವಿರೋಧಿ ಭ್ರಷ್ಟ ಸರ್ಕಾರ, ದರೋಡೆಕೋರ ಸರ್ಕಾರ ಯಾವಾಗ ತೊಲಗಿದ್ರೆ ಸಾಕು ಅಂತ ಜನ ಕಾಯ್ತಾ ಇದ್ದಾರೆ. ಹೀಗಾಗಿ ನಾವು ಜನರ ಜೊತೆಗಿದ್ದೀವಿ.
ಬಟ್ ಅದು ಜನರ ಮ್ಯಾಂಡೇಟ್ ವಿರುದ್ಧ ಆಗ್ಬಿಡುತ್ತಲ್ಲ ಸರ್.
ಒಂದು ಮೇಡಮ್, ಒಂದೇ ನಿಮಿಷ ಹೇಳು, ಜನ ಮ್ಯಾಂಡೇಟ್ ಕೊಟ್ಟಿರೋದು ಒಳ್ಳೆ ಆಡಳಿತ ಕೊಡಿ ಅಂತ. ಜನ ಮ್ಯಾಂಡೇಟ್ ಕೊಟ್ಟಿರೋದು ವಿಧಾನಸೌಧ ಕೂತ್ಕೊಂಡು ಮಂತ್ರಿಗಳೆಲ್ಲ ಅಂಗಡಿ ತಕೊಂಡು ಕೂತ್ಕೊಳ್ಳಿ ಅಂತಲ್ಲ. ಪಾಪ ಕಾಂಗ್ರೆಸ್ಸಿನ ಶಾಸಕರ ಗತಿ ದೇವರೇ ಗತಿಯಾಗಿದೆ. ಅರ್ಥ ಆಯ್ತಾ? ₹1 ಅನುದಾನ ಕೊಟ್ಟಿಲ್ಲ, ಅವ್ರಿಗೆ ಕೊಟ್ಟಿಲ್ಲ, ಇನ್ನು ಕಾಂಗ್ರೆಸ್ನವ್ರಿಗೆ ಕೊಟ್ಟಿಲ್ಲ ಅಂದಮೇಲೆ ಇನ್ನು ಜೆಡಿಎಸ್ನವ್ರಿಗೆ ಬಿಜೆಪಿಯವ್ರಿಗೆ ಕೂಡ ಪ್ರಶ್ನೆ ಎಲ್ಲಿ ಬಂತು? ಸಿದ್ದರಾಮಯ್ಯನವ್ರ ಆಡಳಿತ ಬಗ್ಗೆ ಬಹಳ ಜನ ಹೇಳ್ತಾರೆ, ಏನು ಸಿದ್ದರಾಮಯ್ಯನವರು ಆ ನಾಯಕ ಈ ನಾಯಕ ಅಂತ. ಆದರೆ ಸಿದ್ದರಾಮಯ್ಯನವರ ಆಡಳಿತ ಅವಧಿನಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಹೆಸರು ದಾಖಲೆಯಲ್ಲಿ ಎಲ್ಲಿ ಉಳಿತದಪ್ಪ ಅಂದ್ರೆ ಅತಿ ಹೆಚ್ಚು ಸಾಲ ಮಾಡಿದಂತ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂದ್ರೆ ಸಿದ್ದರಾಮಯ್ಯ. 5 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಪ್ರತಿ ವರ್ಷ 1 ಲಕ್ಷ ಕೋಟಿ ಸಾಲ, 50,000 ಕೋಟಿ ಗ್ಯಾರಂಟಿಗೆ, 50,000 ಕೋಟಿ ಲೂಟಿಗೆ,
ಬಿಜೆಪಿ ಬಳುವಳಿ
ಕೇಂದ್ರ ಸರ್ಕಾರ ಸಾಲ ಮಾಡಿಲ್ಲ ಸರ್.
50,000 ಕೋಟಿ ಗ್ಯಾರಂಟಿಗೆ, 50,000 ಕೋಟಿ ಲೂಟಿಗೆ ಇದು ಮಾಡಿರ್ತಕ್ಕಂಥದ್ದು.
ಅಲ್ಲ, ಬಿಜೆಪಿ ಬಿಟ್ಟು ಹೋದ ಬಳುವಳಿಯನ್ನ ಸಂಭಾಳಿಸ್ಲಿಕ್ಕೆ ಆಗ್ತಿರೋದು.
ಅದು ವಿಧಾನಸೌಧದಲ್ಲಿ ಓಪನ್ ಆಗಿ ಅಂಗಡಿ ತಕೊಂಡು ಲೂಟಿ ನಡೀತಾ ಇರ್ತಕ್ಕಂಥದ್ದು.
ಅಲ್ಲ, 70 ವರ್ಷಗಳಲ್ಲಿ ಆದಂತ ಸಾಲವನ್ನ ಮೋದಿ ಎಷ್ಟು ವರ್ಷದಲ್ಲಿ ಮಾಡಿದಾರೆ ಅನ್ನುವಂಥ ದಾಖಲೆನ ಇದೆ ನೋಡಿ.
ಆಮೇಲೆ ಜೊತೆಗೆ ಇನ್ನೊಂದು ನಾನು ಹೇಳಿಕ್ ಬಯಸ್ತೇನೆ, ನಾನು ಅಲ್ಲಲ್ಲ, ನೀವು ಮಾತಾಡುವ ನಾನು ಮಾತಾಡಿಲ್ಲ.
56,000 ಕೋಟಿ ಇದ್ದಿದ್ದು ಸಾಲನ 100 ಅಲ್ಲ ಸರ್, ನಾನು ಹೇಳ್ತಾ ಇರೋದು ಅಲ್ಲಲ್ಲ, ಖಂಡಿತ ಇಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ.
ಅಲ್ಲ, ಒಂದ್ ನಿಮಿಷ, ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಿ, ಒಂದೇ ನಿಮಿಷ, ನೀವು ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ, ನೀವು ಯಂಗ್ಸ್ಟರ್ಸ್ ಇದ್ದೀರಿ, ಸ್ವಲ್ಪ ತಿಳ್ಕೊಳ್ಳಿ.
ನೀವು ಹೇಳ್ಬೇಕಾದ್ರೆ ವಾಸ್ತವನು ಹೇಳ್ಬಿಡಿ ಅಂತ. ನೀವು ಹಿರಿಯರು ಸುಳ್ಳು ಹೇಳ್ಬಾರ್ದು ಅಂತ ನಾನು ಹೇಳ್ತಾ ಇರೋದು ಸರ್. ಖಂಡಿತ ಸರ್, ನೀವು ಇಲ್ಲ, ನಾನು ಅದನ್ನೇ ಹೇಳ್ತಾರ ಸರ್, ನೀವು ಹಿರಿಯರಿದ್ದೀರಲ್ವಾ?
ಇಲ್ಲದ್ರೆ ಏನಾಗತ್ತೆ ಗೊತ್ತಾ, ಈ ರೀತಿ ಅಲ್ಲ, ಈ ರೀತಿ ನೀವು ಒಂದು ನಿಮಿಷ ಹೇಳ್ತೀನಿ ಕೇಳಿ, ಈ ರೀತಿ ಉಡಾಫೆ ಮಾತುಗಳನ್ನ ಆಡಬಾರ್ದು.
ಖಂಡಿತ ಇಲ್ಲ ಸರ್, ನೀವು ಆ ತರದ ಉಡಾಫೆಗಳು ಹಿರಿಯರಿದ್ದೀರಲ್ವಾ?
ಮೋದಿಜಿಯವರ ಯೋಗ್ಯತೆ, ಮೋದಿಯವರ ಬಗ್ಗೆ ಮಾತಾಡೋ ಯೋಗ್ಯತೆ ನಮ್ಗೆ ನಿಮ್ಗೆ ಇಲ್ಲ. ಅರ್ಥ ಮಾಡ್ಕೊಳ್ಳಿ.
ಯಾಕಿಲ್ಲ ಸರ್? ಪ್ರಶ್ನೆ ಮಾಡೋದ್ರಲ್ಲಿ ಮೋದಿ ಅಲ್ಲ,
ಒಂದ್ ನಿಮಿಷ ಇರ್ರಿ ರೇ, ಇರ್ರಿ.
ಇದು
ಅಲ್ಲ, ದೇಶ ಪ್ರಧಾನಿ
ಭ್ರಷ್ಟಾಚಾರ ಮೋದಿ
ಸರ್ವಾಧಿಕಾರ ಧೋರಣೆ ಇಲ್ಲ.
ಅದನ್ನ ಹೇಳ್ತಾ ಇದ್ದೀನಿ,
ಆಯ್ತು,
ಭ್ರಷ್ಟಾಚಾರ
ಇಲ್ಲ ಸರ್,
ಒಬ್ರಾದ್ಮೇಲೆ ಒಬ್ರು
ಅದನ್ನೇ ಹೇಳ್ತಾ ಇದ್ದೀನಿ ಸರ್. ನಾನು ಹೇಳ್ತಾ ಇರುವಂತದ್ದು
ಮೋದಿ ಭ್ರಷ್ಟಾಚಾರ ಮಾಡಿದಾರೆ.
ಮುಗ್ಸ್ಲಿ ಸರ್.
ಸಿದ್ದರಾಮಯ್ಯನವರ ಸಾಲದ ವಿಷಯವನ್ನ ಮಾತಾಡ್ತಾ
ಸತೀಶ್ ಅವರೇ ಮುಗ್ಸ್ಲಿ,
ಏನ್ ಮಾತಾಡ್ತೀರ
ಇದ್ದೀನಿ, ಸಿದ್ದರಾಮಯ್ಯನವರ ಸಾಲದ ವಿಷಯವನ್ನ
ಮುಗ್ಸ್ಲಿ, ಒಬ್ರಾದ್ಮೇಲೆ ಒಬ್ರು ಮಾತಾಡಿ.
ಮೋದಿ? ಒಂದ್
ನೋಡಿ,
ಮಾತಾಡ್ತಾ ಇದ್ದೀನಿ.
ನಿಮಿಷ
ಪ್ರಜಾತಂತ್ರ
ಮೋದಿ ಸಾಲನ
ರೇ,
ವ್ಯವಸ್ಥೆಯಲ್ಲಿ
ಮಾತಾಡೋಣ ಬನ್ನಿ,
ದೇಶ ಕಂಡಂತ
ಮುಗ್ಸ್ಲಿ ಮುಗ್ಸ್ಲಿ ಸರ್, ಮುಗ್ಸ್ಲಿ
ಅದಕ್ಕೇನಂತೆ ವಿತ್ ಎವಿಡೆನ್ಸ್
ನೀವು ಹಂಗೆ ಜೋರ್
ಮಾತಾಡೋದ್ ಮುಗ್ಸ್ಲಿ.
ಏನ್ ಮಾತಾಡ್ತೀರ
ಮಾಡಬಾರ್ದು.
ಅದ್ರಲ್ಲಿ ಏನಿದೆ ಬಿಡಿ ಉಡಾಫೆ,
ಯುವಕರು?
ನೀವು ನೋಡಿ, ಫಸ್ಟ್
ರೇ
ಅದ್ರಲ್ಲಿ ಏನಿದೆ? ಅವ್ರೇನು
ಸಾರ್ವಜನಿಕರಾಗಬೇಕು.
ಒಂದ್ ನಿಮಿಷ
ಅವರು ಸರ್, ನಾನು ಹೇಳ್ತಾ ಇರೋದು
ನೀವು ಜೋರ್ ಮಾಡೋದಲ್ಲ,
ರೇ, ಒಂದ್ ನಿಮಿಷ, ನೀವು ಭ್ರಷ್ಟಾಚಾರ
ನಾನು ಹೇಳ್ತಾ ಇರೋದು
ಪ್ರಧಾನಮಂತ್ರಿಗಳಾದವರು
ಸತೀಶ್ ಅವರೇ
ಮಾಡಿದ್ರಂತೆ
ಸರ್,
ಕೇಳುತ್ತೆ, ಸತೀಶ್
ಮೋದಿಜಿಯವರು,
ನಾನು ಅದನ್ನ ಹೇಳ್ತಾ ಇದ್ದೀನಿ
ಅವರೇ, ಸತೀಶ್ ಅವರೇ,
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ
ಸರ್.
ಭ್ರಷ್ಟಾಚಾರ ಮಾಡಿದ್ರ
ನಾನು ಹೇಳ್ತಾ
ಸತೀಶ್ ಅವರೇ ಕೇಳಿಸ್ಕೊಳ್ಳಿ.
ಪ್ರತಿಯೊಬ್ಬರು ಕೂಡ ಆನ್ಸರಬಲ್.
ಆನಂದ್ ಸರ್ ಮುಗ್ಸ್ಲಿ ಮುಗ್ಸ್ಲಿ
ಉಡಾಫೆಯನ್ನ ಮಾತಾಡ್ತಾ ಇರುವಂತದ್ದು
ಅವ್ರೇನ್
ಮುಗ್ಸ್ಲಿ.
ನೀವು
ದೇವರೆಲ್ಲ ಮೇಲೆ
ಸತೀಶ್ ಸರ್,
ಹಿರಿಯರಿದ್ದೀರಿ,
ನಿನಗ್
ಸತೀಶ್ ಸರ್,
ಅವರು
ದೇವರಲ್ಲಪ್ಪ, ದೇಶದ ಜನಕ್ ದೇವರು.
ಸತೀಶ್ ಸರ್,
ಹೆಂಗ್ ಹೇಳ್ತಾ ಇದ್ದೀರಾ?
ನಿನಗ್ ದೇವ್ರು
ಸತೀಶ್ ಅವರೇ, ಆನಂದ್ ಅವರೇ,
ಪ್ರಶ್ನೆ
ಇರ್ಬೋದು,
ಮಾತಾಡೋಣ ಖಂಡಿತ.
ಮಾಡಬಾರ್ದು ಅಂತ ಹೇಳಕ್ ನೀವ್ಯಾರು?
ದೇಶದ ಜನಕ್ ದೇವರು ಕಣಪ್ಪ,
ವಿತ್
ಪ್ರಶ್ನೆ ಮಾಡಬಾರ್ದು ಅಂತ ಹೇಳಕ್ ನೀವ್ಯಾರು?
ದೇಶದ ಜನಕ್ಕೆ ದೇವರು ಅವರು.
ಅವರು ಕೂಡ answerable. You are not suppose to
ಆಯ್ತು,
ಈ ದೇಶದಲ್ಲಿ ಭ್ರಷ್ಟಾಚಾರ
say like this.
ಇದನ್ನ ನಾನು ಒಪ್ಕೊಂತ ಅವ್ರ ಮಾತು
ನಿನಗ್ ದೇವ್ರಲ್ದೇ ಇರ್ಬೋದು,
You
ಮುಗಿಸ್ಲಿ sir.
ಪ್ರಜಾಪ್ರಭುತ್ವದಲ್ಲಿ ಅವರಿಗೂ ಒಂದೇ ಓಟಿದೆ, ನನಗೂ
are not suppose to say like this.
ನಿನಗ್
ಒಂದೇ
ಸರ್ ಅವ್ರ ಮಾತು ಮುಗಿಸ್ಲಿ.
ದೇವ್ರಲ್ದೇ ಇರ್ಬೋದಪ್ಪ.
ಮೋದಿ ಅವ್ರ
ಆನಂದ್
ರೇ,
ಸಾಲ
ಸರ್, ಆನಂದ್ ಅವರೇ, ಸತೀಶ್ ಅವರೇ,
ನಿಮಿಷ
ಅವ್ರಿಗೆ
ಆನಂದ್ ಅವರೇ, ಸತೀಶ್ ಅವರೇ, ನಡಹಳ್ಳಿ ಸರ್ ಒಂದ್ ನಿಮಿಷ, ನಡಹಳ್ಳಿ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ದೇಶದ ಜನರು ಅದಕ್ಕೆ ಒಂದ್ ನಿಮಿಷ ದಾರಿ ತಪ್ಪು ಚರ್ಚೆ ಮಾಡಕ್ ಹೋಗ್ಬೇಡಿ.
ನಮ್ಮ ವೀಕ್ಷಕರ
ದಾರಿ ತಪ್ಪು ಚರ್ಚೆ ಮಾಡಕ್ ಹೋಗ್ಬೇಡಿ.
ಅಲ್ಲ ಸರ್, ನಾನಿಲ್ಲ ಸರ್, ನಾನು ಹೇಳ್ತಾ ಇರುವಂತದ್ದು
ಹಿತದೃಷ್ಟಿಯಿಂದ ಸತೀಶ್ ಅವರೇ, ಆನಂದ್ ಅವರೇ, ನಡಹಳ್ಳಿ ಸರ್, ನಮ್ಮ ವೀಕ್ಷಕರ ಹಿತದೃಷ್ಟಿಯಿಂದ ಮೂರು ಜನ ಮಾತನಾಡಿದ್ರೆ ಯಾರ ವಿಚಾರ ಕೂಡ ತಲುಪೋದಿಲ್ಲ.
ನಾನ್ ಮಾತಾಡಕ್ ಬರಲ್ಲ ಈ ರೀತಿ. ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ.
ಅವ್ರು 30 ಸೆಕೆಂಡ್ ಮುಗಿಸ್ಲಿ, ಅದಾದ್ಮೇಲೆ ನೀವು ಅಬ್ಜೆಕ್ಷನ್ ಮಾಡೋಂಗಿದ್ರೆ ಮಾಡಿರಂತೆ, ಮುಗಿಸ್ಲಿ ಅವ್ರು.
ಹಾ ಹಾ ನೀವು ಮಾತಾಡುವಾಗ ಯಾರಾದ್ರೂ ಮಾತಾಡುವಾಗ ಸ್ವಲ್ಪ ಗಮನವಿಟ್ಟು ಕೇಳಿ, ಆಮೇಲೆ ನೀವು ಮಾತಾಡೋದನ್ನ ಮಾತಾಡಿ. ನಿಮ್ಗೇನ್ ಹೇಳ್ಬೇಕಾಗಿದೆ ಪ್ರಶ್ನೆ ಇದೆಯಲ್ಲ ಮೇಡಮ್.
ಅಲ್ಲ, ಯೋಗ್ಯತೆ ಇಲ್ಲದಲ್ಲ, ಅದಕ್ಕೆ ನಾನು ಹೇಳ್ತಾ
ಒಂದ್ ನಿಮಿಷ,
ಆಯ್ತು
ಇರೋ ಮಾತನ್ನ.
ನಾನು ಪ್ರಶ್ನೆಗೆ ಬರ್ತೇನೆ.
ಸರ್, ಮುಗಿಸ್ಲಿ ಅವ್ರು.
ಸಿದ್ದರಾಮಯ್ಯನ ಸರ್ಕಾರ ಅಂದ್ರೆ ಅದು ದರೋಡೆಕೋರ ಸರ್ಕಾರ ಆಗಿರ್ತಕ್ಕಂಥ.
ಹ್ಮ್
ಹಾಡು ಹಗಲೇ ದರೋಡೆ ನಡೀತಾ ಇದೆ. ವಿಶೇಷವಾಗಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗೋಗಿದೆ.
ಹ್ಮ್
ಆಮೇಲೆ ದಲಿತರ ಹಣನ SC ಮತ್ತು STP ನಲ್ಲಿ ಬರ್ತದೆ. 38,000 ಕೋಟಿ ಹಣನ, ಯಾವ ಹಣ SC ST ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾಗಿತ್ತು, ಯಾವ ಹಣ ಮಹಿಳೆಯರಿಗೆ ಉದ್ಯೋಗ ಕೊಡೋದಕ್ಕೆ ಹೋಗ್ಬೇಕಾಗಿತ್ತು, ಯಾವ SC ST ಹಣ ಗಂಗಾ ಕಲ್ಯಾಣ ಯೋಜನೆಗೆ ಹೋಗ್ಬೇಕಾಗಿತ್ತು, ಅದನ್ನೆಲ್ಲ ತೆಗೆದು ಅರ್ಧ ಗ್ಯಾರಂಟಿಗೆ ಅರ್ಧ ಲೂಟಿಗೆ.
ಹ್ಮ್ ಹ್ಮ್
ಇಡೀ ರಾಜ್ಯದಲ್ಲಿ ಲೂಟಿ ನಡೀತಾ ಇರ್ತಕ್ಕಂಥದ್ದು. ಇದೊಂದು ಭ್ರಷ್ಟ ದರೋಡೆಕಾರರ ಸರ್ಕಾರ ಇದು. ಈ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಅಂತೇಳಿ ಜನ ಕಾಯ್ತಾ ಇದ್ದಾರೆ.
ಹ್ಮ್
ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರೆದ್ರು ಕೂಡ ಜನರಿಗೆ ಇಂಟ್ರೆಸ್ಟ್ ಇಲ್ಲ, ಅಥವಾ dk shivakumar ಮುಖ್ಯಮಂತ್ರಿ ಆದ್ರೂ ಕೂಡ ಜನರಿಗೆ ಇಂಟ್ರೆಸ್ಟ್ ಇಲ್ಲ.
ಸರಿ,
ರಾಜ್ಯದ ಜನರಿಗೆ ಬೇಕಾಗಿರೋದು ಏನು ಅಂದ್ರೆ, ಮತ್ತೆ ಯಾವತ್ತೂ ಕೂಡ ಒಂದು ನೆನಪಿಟ್ಕೊಳ್ಳಿ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಎಲ್ಲೂ ಕೂಡ ಕಾಂಗ್ರೆಸ್ ವಾಪಸ್ ಅಧಿಕಾರಕ್ಕೆ ಬರ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ಹಾ ಬಂದೆ ಸತೀಶ್. ಸರಿ ಸರ್, ನಿಮ್ಮ ಅಬ್ಸರ್ವೇಷನ್ ಹೌದು.
ಇರೋದು ಎರಡೇ, ಅದು ಹೋಗ್ತದೆ.
ಸತೀಶ್ ಅವರೇ ನೋಡಿ, ಅಭಿವೃದ್ಧಿ ಪೂರಕವಾಗಿ ಗಮನ ಇದ್ದಿದ್ರೆ ಬಹುಶಃ ಒಂದು ಇದೇ ಅಭಿವೃದ್ಧಿ ವಿಚಾರಕ್ಕೆ debate ಗಳಾಗ್ತಾ ಇತ್ತು, ಅಭಿವೃದ್ಧಿ ವಿಚಾರಕ್ಕೆ ಜನ ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಈ ಅಧಿಕಾರದ ಹಿಂದೆ ಬಿದ್ದು ಅಧಿಕಾರನೂ ಇಲ್ಲ, ಈ ಕಡೆ ಅಭಿವೃದ್ಧಿನೂ ಇಲ್ಲ ಅನ್ನೋ ಪರಿಸ್ಥಿತಿ ಕಾಂಗ್ರೆಸ್ ಈಗ ತಲುಪಿಟ್ಟಿದೆ ಅಂತ.
ಖಂಡಿತ ನಿಮ್ ಪ್ರಶ್ನೆಗೆ ಬರ್ತೀನಿ. ಆದ್ರೆ ಫಸ್ಟ್ ನಾನು ನಡಹಳ್ಳಿ ಸರಿಗೆ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರಿಗೆ ಮಾತಾಡಿದಂತ ಒಂದು ಪದವನ್ನ ಹಿಂದಕ್ಕೆ ತಗೋಬೇಕು, ಉಡಾಫೆ ಅನ್ನುವಂಥದ್ದು. ನಾವು ಕಿರಿಯರಿದೀವಿ, ಅವ್ರು ಖಂಡಿತ ಇಲ್ಲ ಸರ್, ನಾನು ಹೇಳ್ತಾ ಇರೋದು ಅಲ್ಲ, ಕೇಳಿಸ್ಕೊಳ್ಳಿ ಸರ್, ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡ, ಅಯ್ಯೋ
ನೀವು ಉಡಾಫೆ ಮಾತಾಡಿ, ನೀವು ಮೋದಿಯವ್ರ ಬಗ್ಗೆ ಮಾತಾಡ್ತೀರನ್ರಿ, ಇಲ್ಲಿ ಕೂತ್ಕೊಂಡು ಮೋದಿಯವ್ರ ಬಗ್ಗೆ
ಆಯ್ತು
ಯಾಕೆ ಮಾತಾಡ್ಬಾರ್ದು?
ಮಾತಾಡ್ತೀರಿ
ಮೋದಿ ನಾವು
ಸರ್, ಇವಾಗ ಅವ್ರು
ಏನ್ರಿ?
ಅವತಾರ ಪುರುಷನ
ಕೊಡ್ರಿ ಉತ್ತರನ.
ಉತ್ತರ ಕೊಟ್ಬಿಡ್ಲಿ ಸರ್.
ಅಲ್ಲ, ಮೋದಿ ನಾನು ಅದನ್ನೇ
ಏನ್ ಭ್ರಷ್ಟಾಚಾರ
ನಡಹಳ್ಳಿ ಸರ್ ಅವ್ರು ಉತ್ತರ ಕೊಡ್ಲಿ,
ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀನಿ,
ಮಾಡಿದಾರೆ ಕೊಡ್ರಿ.
ನಡಹಳ್ಳಿ ಸರ್ ಅವ್ರು
ಅದಕ್ಕೆ ಏನಂತೆ
ನೀವು ಒಳ್ಳೆ ಕಥೆ ಐತಲ್ಲ, ಕೊಡ್ರಿ, ಒಂದು
ಉತ್ತರ
ದಾಖಲೆಗಳು ಇಟ್ಟೇ ಮಾತಾಡ್ತೀನಿ.
ಉದಾಹರಣೆ ಕೊಡ್ರಿ, ಒಂದು ಉದಾಹರಣೆ ಕೊಡ್ರಿ.
ಖಂಡಿತ ಕೊಡ್ತೀನಿ ರೀ, ಖಂಡಿತ ಕೊಡ್ತೀನಿ ರೀ. ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್.
ನೀವು ಟಿವಿನಲ್ಲಿ ಕೂತ್ಕೊಂಡು ಈ ರೀತಿ ಎಲ್ಲ ಮೋದಿಜಿಯವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಮಾತಾಡ್ಸ್ಕೊಂಡು ಕೂತ್ಕೊಂತೀರಾ?
ನಾನು ಹೇಳುವಂತದ್ದು ಅಲ್ಲ, ಹಗುರವಾಗಿ ಯಾರು ಮಾತಾಡ್ತಾ ಇಲ್ಲ,
ಸಾಲದ ವಿಚಾರ
ಏನ್
ಪ್ರತಿಯೊಬ್ಬರಿಗೂ ಕೂಡ ಡೆಕೋರಮ್
ಅವ್ರು ಪ್ರಶ್ನೆ ಮಾಡಿದ್ರು.
ಮಾತಾಡ್ತೀರಾ ನೀವು?
ಇದೆ.
ನಡಹಳ್ಳಿ ಸರ್ ಸಾಲದ
ನಡಹಳ್ಳಿ ಸರ್,
ನಾನ್
ವಿಚಾರ ಮಾತಾಡಿದ್ರು,
ಸಾಲದ
ಸಾಲದ ಬಗ್ಗೆ
ಕೇಂದ್ರ ಸರ್ಕಾರ ಕೂಡ ಸಾಲ ಮಾಡಿದೆ.
ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಏನ್ರಿ ಮಾತಾಡ್ತೀರಿ?
ಕಾಂಗ್ರೆಸ್ ಸರ್ಕಾರ ಮಾಡಿದ್ದಷ್ಟು 70 ವರ್ಷಗಳ ಕಾಲ ಆಡಳಿತ ನಡೆಸಿದ 56 ಲಕ್ಷ ಕೋಟಿ ಇತ್ತು.
ಸಾಲ ರೀ, ನೀವೇನ್ ಕಾಂಗ್ರೆಸ್ ಪಕ್ಷದ ಸ್ಪೋಕ್ಸ್ ಪರ್ಸನ್?
ಆದ್ರೆ ಅಲ್ಲ, ನಾನು ಹೇಳ್ತಾ ಇರೋದು ನೀವು ಹಿರಿಯರಾಗಿದ್ದೀರಲ್ವಾ, ಅಲ್ಲ ನೀವು ಹಿರಿಯರಾಗಿದ್ದೀರಲ್ವಾ, ಉಡಾಫೆ ಮಾತಾಡಬಾರ್ದು ಅಂತ ನಾನು ಹೇಳ್ತಾ ಇರೋದು.
ನೀವು ಕಾಂಗ್ರೆಸ್ ಪಕ್ಷದ ಸ್ಪೋಕ್ಸ್ ಪರ್ಸನ್? ಕೊಡ್ರಿ, ದಾಖಲಾತಿ ಕೊಡ್ರಿ. ಒಂದ್ ನಿಮಿಷ, ಮೋದಿಯವರ
ನಾನೇ ಹೇಳ್ತಾ ಇಲ್ಲಿ
ಆಯ್ತು ಸರ್, ಅವ್ರು ಮುಗಿಸ್ಲಿ.
ಬಗ್ಗೆ
ಸೆಷನ್ ಅಲ್ಲಿ
ನಡಹಳ್ಳಿ ಸರ್ ಅವ್ರು ಮುಗಿಸ್ಲಿ.
ಪ್ರಶ್ನೆ ಇರೋದು ಕರ್ನಾಟಕದ.
ನಡಹಳ್ಳಿ ಸರ್
ಪಾರ್ಲಿಮೆಂಟ್
ಮೇಡಮ್ ಒಂದ್ ನಿಮಿಷ ಹೇಳ್ತೇನೆ,
ಅವ್ರ ಸಮಯ, ಅವ್ರು ಮಾತಾಡ್ಲಿ
ಹಾಗಾದ್ರೆ ಇದೇನಿದು ಉಡಾಫೆ ಅಲ್ವಾ ಸರ್?
ಇಲ್ಲಿರುವಂತ ವಿಚಾರನ ಏನು ಒಂದೇ ನಿಮಿಷ, ಪ್ರಶ್ನೆ ಏನ್
ತಾವು ಹಿರಿಯರಿದ್ರಿ, ಇದು ಉಡಾಫೆ ಅಲ್ವಾ? ಅಲ್ಲ, ತಾವು ಹಿರಿಯರಿದ್ರಿ, ಇದು ಉಡಾಫೆ
ಸರ್. ಇದು
ಮಾತಾಡ್ಬೇಕು ಅನ್ನೋ ಗೊತ್ತಿಲ್ಲ,
ಅಲ್ವಾ? ನನ್ನ
ವೈಯಕ್ತಿಕ ಹೋಗೋದು
ಸುಮ್ಮನೆ
ಪ್ರಶ್ನೆ ಅಷ್ಟೇ
ಬೇಡ.
ಬಾಯಿಗೆ ಬಂದಂಗೆ
ಇರೋದು.
ನನ್ ರಿಕ್ವೆಸ್ಟ್ ವೈಯಕ್ತಿಕ ಹೋಗೋದು ಬೇಡ,
ವೈಯಕ್ತಿಕವಾಗಿ ನಾನು ಉತ್ತರನೇ ಕೊಡ್ತಾ ಇಲ್ಲ. ನೀವು ಹೇಳಿದ್ದೇನು,
ಮನುಷ್ಯ ಹೇಳ್ರಿ, ಒಂದ್ ನಿಮಿಷ ರೀ.
ಅವ್ರ ಮಾತು ಮುಗಿಸ್ಲಿ, ಮಾತು ಮುಗಿಸ್ಲಿ.
ಸಿದ್ದರಾಮಯ್ಯನವರು ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಹೈಯೆಸ್ಟ್ ಸಾಲ ಮಾಡಿದರು ಅಂತ ಅನ್ನುವಂತ ಆರೋಪವನ್ನು ತಾವು ಮಾಡಿದ್ರಿ.
ನೀವು
ತಾವು ಹಿರಿಯರು, ಆ ರೀತಿ ಮಾತಾಡ್ಲೇಬಾರ್ದು.
ಯಾಕೆ ಮಾತಾಡಬಾರ್ದು?
ನಾನು ಅದನ್ನ ಹೇಳ್ತಾ ಇದ್ದೀನಿ, ಯಾಕೆ ಮಾತಾಡಬಾರ್ದು ಅನ್ನುವಂಥದ್ದನ್ನ ಹೇಳ್ತೀನಿ.
ಏನ್ ಮಾತಾಡ್ತೀರಿ ರೀ?
ಯಾಕೆ ಮಾತಾಡಬಾರ್ದು ಅಂತಂದ್ರೆ, ಇಡೀ ದೇಶದಲ್ಲಿ ನೀವೆಷ್ಟು ಬಿಜೆಪಿಯವರು ಮೋದಿ ಅವರು ಬಂದ ನಂತರ ಕಳೆದ 10 ವರ್ಷದಲ್ಲಿ ಎಷ್ಟು ಲಕ್ಷ ಕೋಟಿ ಮಾಡಿದ್ರಿ ಸಾಲನ ಇಡೀ ದೇಶದ, ಅದನ್ನು ಮಾತಾಡ್ಬಿಡೋಣ, ಅದ್ರ ಬಗ್ಗೆನೇ ಮಾತಾಡೋಣ.
ನಿಮ್ಮ ದಾಖಲಾತಿ ಇಲ್ಲೇ ಕೊಟ್ಬಿಡ್ತೀನಿ, ಇಲ್ಲೇ ಕೊಟ್ಬಿಡ್ತೀನಿ ದಾಖಲಾತಿ. ಕೊಳ್ಳೆ ನಿಮಗೆ. ಮೋದಿಜಿಯವ್ರಿಗೆ ಹೋಲಿಸ್ತಿರಲ್ರಿ, ಮೋದಿಯವ್ರಿಗೆ ಹೋಲಿಸ್ತಿರಲ್ರಿ ನೀವು.
ವ್ಯತ್ಯಾಸ ಅಂದ್ರೆ ಸರ್, ವ್ಯತ್ಯಾಸ ಅಂತಂದ್ರೆ ಇಲ್ಲ
ಯಾವ ಯಾವ ಹಗರಣಗಳನ್ನು ಇಲ್ಲ ಅನ್ನುವಂಥದ್ದನ್ನ ಯಾರು ಹೇಳಿದ್ರು ಅನ್ನುವಂಥದ್ದನ್ನ ಖಂಡಿತ ಸರ್.
ಏನ್ರಿ ಮೋದಿಯವ್ರಿಗೆ ಹೋಲಿಸ್ತೀರ?
ಸತೀಶ್ ಅವರೇ, ಅಲ್ಲ
ನಿಮ್ಗೆ ಅರ್ಥನ ನೀವು ಬಹುಶಃ ಒಂದ್ ಮಾತು
ಮೋದಿ ಅವರು ನಮಗೆ ಅಲ್ಲ, ನಾವ್ ಹೇಳ್ತಾ ಇಲ್ಲ ಸರ್.
ಸತೀಶ್ ಅವರೇ,
ಹೇಳ್ತೇನೆ, ದೇಶದ ಜನ ಇವತ್ತು ಮೋದಿಯವರು ಇದ್ದದಕ್ಕೆ ನೀನು ನಾನು ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ.
ನಾನು ನಾನು ಮೋದಿ ಅವ್ರನ್ನಲ್ಲ ಸರ್, ಮೋದಿ ಅವ್ರನ್ನಲ್ಲ, ಪ್ರತಿಯೊಬ್ಬರನ್ನು ಕೂಡ.
ಅರ್ಥ ಮಾಡ್ಕೊಳ್ಳಿ ನೀವು.
ಅದಕ್ಕೆ ಸರ್ ಏನೇನಾಯ್ತು ಮೊನ್ನೆ ಅನ್ನುವಂಥದ್ದನ್ನ
ಸತೀಶ್ ಅವರೇ, ವ್ಯತ್ಯಾಸ ಅಂದ್ರೆ
ನೀವು ಅದು ಬಿಟ್ಟು ಮೋದಿಯವ್ರ
ನಾವು ನೋಡಿದೀವಿ ಸರ್.
ಸತೀಶ್ ಅವರೇ
ಬಗ್ಗೆ ಹಗುರವಾಗಿ ಮಾತಾಡ್ತೀರಿ
ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಏನೇನ್ ನಡೀತಾ ಇದಾವೆ, ಉಗ್ರರು ಬರ್ತಾ
ಕೇಳಿಸ್ಕೋಬೇಕು.
ಅಲ್ಲ.
ಸತೀಶ್ ಜಿ
ಇದು ನೀವು ಯಾರ ಬಗ್ಗೆ ಮಾತಾಡಿ,
ಇದಾರೆ, RDX bomb ತಗೊಂಡ್ ಬರ್ತಾ ಇದಾರೆ ಅಲ್ಲ ಸರ್, RDX Bombay
Satish ಜಿ
ಮೋದಿಯವ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡಿ.
ತಂದು ಹೊಡಿತಾ ಇದಾರೆ.
ಕೇಳಿಸ್ಕೊಳ್ಳಿ, ಇಲ್ಲಿ ವೈಯಕ್ತಿಕವಾಗಿ ಜಗಳ ಆಡೋದ್
ಅದ್ರ ಬಗ್ಗೆ ನಾವು ಮಾತಾಡ್ತಾನೆ ಇಲ್ಲ,
ಮಾತಾಡಕ್ ನಿಮ್ಗೆ
ಬೇಡ.
ನಾವು ವೈಯಕ್ತಿಕವಾಗಿ ಮಾತಾಡ್ತಾ ಇಲ್ಲ
ಇಲ್ಲ, ನನ್
ಯಾವ ಹಕ್ಕು ಇಲ್ಲ, ಅದೇ ಹೇಳ್ಬಿಡ್ತೀನಿ.
ಮೇಡಮ್.
ಪ್ರಶ್ನೆ ಕೇಳಿಸ್ಕೊಳ್ಳಿ, ವ್ಯತ್ಯಾಸ
ಖಂಡಿತ
ನೀವು ಅದಕ್ಕೆ
ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕರ್ನಾಟಕದಲ್ಲಿ ಸಾಲ ಮಾಡಿದ್ರೆ ಅದು ಎಲ್ಲಿ ಹೋಗ್ತಿದೆ ಅನ್ನೋದು ಜನರಿಗೆ ಕಾಣಿಸ್ತಿಲ್ಲ. ಆದ್ರೆ ಮೋದಿ ಸರ್ಕಾರದಲ್ಲಿ ಸಾಲ ಮಾಡಿದ್ರೆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಗಳು ಕಣ್ಣಿಗೆ ಕಾಣ್ತಿದೆ ಅನ್ನೋದು ಅಬ್ಸರ್ವೇಷನ್. ಈಗ ತಪ್ಪು ಅನ್ನೋದಿದ್ರೆ ನೀವು ಉದಾಹರಣೆ ಕೊಡಿ, ಭ್ರಷ್ಟಾಚಾರ ಆಗಿದೆಯಾ ಕೇಂದ್ರ ಸರ್ಕಾರದಿಂದ?
ಖಂಡಿತ ತಪ್ಪು ಅಂತ ನಾನು ನೋಡಿ, ಪ್ರತಿ ವರ್ಷ
ಭ್ರಷ್ಟಾಚಾರ ಆಗಿದ್ರೆ ಯಾವ ಭ್ರಷ್ಟಾಚಾರ ಉದಾಹರಣೆ ಕೊಡಿ ಅಷ್ಟೇ.
ಡೆವಲಪ್ಮೆಂಟ್ ಎಸ್ ಸ್ಮಿತಾ ಅವರೇ, ನಾನು ಹೇಳುವಂತದ್ದು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಕ್ಕೆ ಎವಿಡೆನ್ಸ್ ಇಟ್ಕೊಂಡೆ ಮಾತಾಡ್ಬಿಡೋಣಂತೆ.
ಒಂದ್ ನಿಮಿಷ
ಅದ್ರ ಬಗ್ಗೆ ಬೇಕಿದ್ರೆ ಸಪರೇಟ್ ಆಗಿ debate ಮಾಡೋಣ. ಆದ್ರೆ ನಾನು ಹೇಳುವಂತದ್ದು, ನೀವು ಹೇಳಿದ್ದೇನು ಸಾಲ ಮಾಡ್ತಾ ಇದ್ರೆ, ಹೌದು, ಪ್ರತಿ ವರ್ಷ 56,000 ಕೋಟಿ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಹೋಗ್ತಾ ಇದೆ.
ಬಂದು ಮಾತಾಡಿ. ಏನಾಗ್ತಾ ಇದೆ
ಐದು ಗ್ಯಾರಂಟಿಗಳಲ್ಲಿ ಹೋಗ್ತಾ ಇದೆ. ಒಂದ್ ವರ್ಷ, ಒಂದ್ ತಿಂಗಳು, 2 ತಿಂಗಳು ಹೆಚ್ಚು ಕಡಿಮೆ ಆಗ್ತಾ ಇರೋದೇ ಹೊರತು ಯಾರೂ ಕೂಡ ಬರ್ತಾ ಇಲ್ಲ ಅನ್ನುವಂತ ಯಾವ ಆರೋಪನೂ ಇಲ್ಲ.
ಗ್ಯಾರಂಟಿಯಿಂದ ಸಾಲ ಆಗ್ತಿದೆ ಅಂತಿದ್ದೀರಾ
ಕರ್ನಾಟಕ ಕರ್ನಾಟಕದ ಬಜೆಟ್ ಎಲ್ಲಿ ಹೋಗ್ತಾ
ಒಂದ್ ನಿಮಿಷ
ಗ್ಯಾರಂಟಿಯಿಂದ ಸಾಲ ಆಗ್ತಿದೆ ಅಂತಿದ್ದೀರಾ?
ಇದೆ? ಬಜೆಟ್ ಹಣ ಎಲ್ಲಿ ಹೋಗ್ತಾ ಇದೆ?
ಅದನ್ನೇ ಹೇಳ್ತಾ ಇದ್ದೀನಿ ಸ್ವಾಮಿ, ಅದನ್ನೇ ಹೇಳ್ತಾ ಇದ್ದೀನಿ.
ಕರ್ನಾಟಕದ ಬಜೆಟ್ ಇರ್ತದೆ.
ಮತ್ತೆ ಇನ್ನೊಂದು SCP TSP ಹಣ ಅಂತ ಹೇಳ್ತಾ ಇದ್ದಾರೆ.
ವಿಧಾನಸೌಧದಲ್ಲಿ ನೋಡಿದಿರಾ? ವಿಧಾನಸೌಧ ನೋಡಿದಿರಾ ಎಷ್ಟು ಪರ್ಸೆಂಟೇಜ್ ತಗೋತಾ ಇದಾರಂತ?
SCP TSP ಹೇಳ್ತಾ ಇದ್ದಾರೆ. ಬಿಜೆಪಿ ಅವರು ಭಾರಿ ಶಾಸ್ತ್ರ ಮೇಡಮ್. ದಲಿತರ ಬಗ್ಗೆ ಎಲ್ಲೂ ಕೂಡ ಅವ್ರು SCP TSP ಅನ್ನ ಬಳಸಲೇ ಇಲ್ಲ ದುಡ್ಡು. ಬಹಿರಂಗ ಚರ್ಚೆಗೆ ಬಂದ್ಬಿಡ್ಲಿ ನೋಡೋಣ.
ಏನ
ಹಿರಿಯರಿದ್ದಾರೆ ಇಲ್ಲಿ ಪತ್ರಕರ್ತರು.
ಆಯ್ತು,
ಏನ್ ಮಾತಾಡ್ತೀರಿ?
SCP TSP ಹಣಗಳನ್ನ ಎಷ್ಟು
ವಾಪಸ್
ಆಯ್ತು, ಒಂದ್ ನಿಮಿಷ.
ಕೊಟ್ಟಿದ್ದಾರೆ ಅನ್ನೋದನ್ನ ದಾಖಲೆ ಸಮೇತ ಮಾತಾಡೋಣ. ಅದಕ್ಕೇನಂತೆ
ವಿಷಯಕ್ಕೆ ಬರ್ತಾ
ಈಗ
ಸಾವಿರಾರು ಕೋಟಿಯನ್ನ ಕೊಟ್ಟಿದ್ದಾರೆ
ಖರ್ಗೆ ಅವ್ರ
ಮೇಡಮ್ ಒಂದ್ ನಿಮಿಷ,
ಇವ್ರದ್ದು.
ಮನೆಗೆ ಒಂದ್ major update sir, major update.
ಒಂದ್ ನಿಮಿಷ ನೋಡಿ.
Kharge ಅವ್ರ ಮನೆಗೆ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೋಗುವವರು ಇದ್ದಾರಂತೆ. ನಾನು ಮೊದಲದಾಗಿ ಆನಂದ್ ಅವ್ರಿಗೆ ಪ್ರಶ್ನೆ ಕೇಳಿ, ನಂತರದಲ್ಲಿ ಮಹೇಶ್ ಅವ್ರಿಗೂ ಪ್ರಶ್ನೆ ಕೇಳ್ತೀನಿ. ಖರ್ಗೆ ಅವ್ರಿಗೆ ಬಂದಿದ್ದಾರೆ ಸರಿ, ಈ ಪವರ್ ಟಸಲ್ ಇರುವ ಈ ಗೊಂದಲವನ್ನ ಖರ್ಗೆ ಅವರೇ ನಿಭಾಯಿಸ್ಬಿಡ್ತಾರೆ ಅಂತ ಹೇಳಿ ಭಾವಿಸಬಹುದಾ?
ಖಂಡಿತವಾಗಿ. ಈಗ ನಡಹಳ್ಳಿ ಸರ್ ಅವರು ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ, ನಾನು ಮುಂದಕ್ಕೆ ಹೋಗ್ತೀನಿ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಧಾನಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ನಾನೇ ಆಗ್ಬೋದು, ನಾಳೆ ದಿವಸ ಜನ ಪ್ರತಿನಿಧಿಯಾಗಿ ಬಂದಾಗ ಪ್ರಶ್ನೆ ಮಾಡುವಂತ ಹಕ್ಕು ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಇರ್ತದೆ.
ಆಯ್ತು ಸರ್, ಅದನ್ನ ಒಪ್ಕೊಂಡು ಇವಾಗ ವಿಷಯಕ್ಕೆ ಬನ್ನಿ ಸರ್.
ಅದ್ ಮಾಡಬೇಡಿ ಅಂತ ಹೇಳಕ್ಕೆ ಯಾರಿಗೂ ಇದಿರಲ್ಲ, ಶಕ್ತಿ ಇರಲ್ಲ.
ಆಯ್ತು, ಟೇಕನ್ ನಿಮ್ಮ ಪಾಯಿಂಟ್ ಅನ್ನ ಆರ್ಗ್ಯುಮೆಂಟ್ ಅನ್ನ ತಗೊಂಡು ವಿಷಯಕ್ಕೆ ಬನ್ನಿ
ಆಮೇಲೆ ಇವತ್ತೂ ಕೂಡ ನಮ್ ಬ್ರದರ್ ಹೇಳ್ದಂಗೆ ಹಂಗರ್ ಇಂಡೆಕ್ಸ್ ಅಲ್ಲಿ ನಾವ್ ಎಲ್ಲಿದ್ದೀವಿ ಅಂತ ಗೊತ್ತಾ ಸರ್? ನಿರುದ್ಯೋಗದಲ್ಲಿ ಎಲ್ಲಿದ್ದೀವಿ ಗೊತ್ತಾ ಸರ್?
ಸರ್. ಇವತ್ತ ಟಾಪ್
ಇವತ್ತು ಕೂಡ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ.
UPA ಸರ್ಕಾರದಾಗ ಎಲ್ಲಿದ್ದೀರಿ ಸರ್?
ಆನಂದ್ಜಿ ವಾಪಸ್ ಬನ್ನಿ ವಿಷಯಕ್ಕೆ.
ನೋಡಿ, 50
ಅಣ್ಣಾಚಾರ್ಯ ಹೋರಾಟ ಮಾಡಿದ್ರಲ್ಲ ಸರ್, ಎಲ್ಲಿದ್ದೀರಿ ಸರ್?
ನಾನು
ಸಮಯ ಕಮ್ಮಿ, ಜನ ಜಾಸ್ತಿ, ವಿಷಯಕ್ಕೆ ವಾಪಸ್ ಬನ್ನಿ
ಎಲ್ಲಿದ್ದೀರಿ ಸರ್? ಅವಾಗ
ಯಾವುದೇ ಪಕ್ಷದ ಪರನೋ ವಿರೋಧ
ದೇಶ ಸುರಕ್ಷತೆ ಇಲ್ಲ,
20 ವರ್ಷದಿಂದ
ಮಾತಾಡ್ತಾ ಇಲ್ಲ.
ಬಾಂಬ್
ಒಂದ್
ಎಲ್ಲಿದ್ದೀರಿ ಸರ್?
ಹಾಕ್ಬೋದು ದೇಶದಲ್ಲಿ.
ನಿಮಿಷ ನಡೀಲಿ ಸರ್, ಒಂದ್ ನಿಮಿಷ.
ಆನಂದ್ಜಿ, ವಿಷಯಕ್ಕೆ ವಾಪಸ್ ಬನ್ನಿ.
ಕೋಟಿ ಕೋಟಿ ಲಕ್ಷ ಕೋಟಿ ಕೋಟಿ ಲೂಟಿ ಹೊಡೆದ್ರೆ ಅವಾಗ ಎಲ್ಲಿದ್ದೀರಿ
ಇಲ್ಲ, ಬರ್ತೀನಿ, ಅಲ್ಲಿಗೆ ಬರ್ತೀನಿ. ಒಂದ್
ಆನಂದ್ಜಿ, ವಿಷಯಕ್ಕೆ
ಸರ್?
ನಿಮಿಷ
ವಾಪಸ್ ಬನ್ನಿ. Let's not
ಯಾವ ದೇಶ
ಕೇಳ್ಬಿಡಿ ಸರ್.
waste time.
ನಾನು
ಏನ್
ಸುರಕ್ಷತೆ ಇದೆ ಹೇಳಿ?
ಯಾವುದೇ ಪಕ್ಷದ
ಮಾತಾಡ್ತೀರಿ ನೀವು?
ಯಾವ ದೇಶ ಸುರಕ್ಷತೆ ಇದೆ ಹೇಳಿ?
ಪರನೋ ವಿರೋಧನೋ ಮಾತಾಡಕ್ ಬಂದಿಲ್ಲ.
ಮೋದಿಯವರ ಬಗ್ಗೆ ಒಂದು ಕಪ್ ಚುಕ್ಕೆ ಇದೆಯಾ?
RDX ತಗೊಂಡ್ ಬರ್ಬೋದು. ಪಹಲ್ಗಾಮಲ್ಲಿ ಪಾಪ ಹೊಡೆದು
ವಾಸ್ತವಾಂಶದ ಬಗ್ಗೆ ಸರ್,
ಕಪ್ಚುಕ್ಕೆ ಇದೆಯಾ?
ಬಿಸಾಕ್ಬೋದು ಯಾರಾದ್ರೂ, ಈಸಿಯಾಗಿ ಬಂದು ಹೊಡೆದು ಬಿಸಾಕ್ಬೋದು.
ದಮ್ಮಿದ್ರೆ ತೋರ್ಸ್ರಿ ಅಂತ.
ಅನಿವಾರ್ಯವಾಗಿ ನೀವು ಮೂರು ಜನ ವಿಷಯಾಂತರ ಆಗ್ತಿರೋದ್ರಿಂದ ಅನಿವಾರ್ಯವಾಗಿ ಮೂರು ಜನರ ವಾಯ್ಸ್
ಎಲ್ಲ ಪ್ರೈವೇಟೈಸ್ ಕಂಪ್ನಿ 5,000 ಕೋಟಿ ತಗೊಂಡೋಗಿ
ಕಪ್ ಚುಕ್ಕೆ ಇದ್ರೆ ತೋರ್ಸ್ರಿ.
ಮ್ಯೂಟ್ ಮಾಡಿ, ಮೂರು
ಹೆಂಗ್
ಅದಾನಿ ಕಂಪ್ನಿ
ಜನರ ವಾಯ್ಸ್
ಮಾತಾಡ್ತೀರಿ ನೀವು?
ಕೊಟ್ಟಿದ್ದಾರೆ.
ಮ್ಯೂಟ್ ಮಾಡಿ.
ದಮ್ಮು ತಾಕತ್ತೆಲ್ಲ ಇದ್ರು
ಮಹೇಶ್ ಜಿ, ಮಹೇಶ್ ಜಿ, ಮಹೇಶ್ ಜಿ ಹಾಗೆ
ಬೇರೆ ವಿಷಯಗಳ ಬಗ್ಗೆ ಇವ್ರು ಬಂದ್ಬಿಟ್ಟು ಬರೀ
ಮಾತಾಡ್ಬೇಕಾದ್ರೆ
ಇಟ್ನಾಳು,
Mahabharata.
ಪ್ರಜ್ಞಾತೀತವಾಗಿ ಮಾತಾಡ್ಬಾರ್ದು.
ಮಹೇಶ್ ಜಿ ಹಾಗೆ ಇಟ್ನಾಳು.
ಬೊಮ್ಮಾಯಿ ಅವರು ದಮ್ಮು ತಾಕತ್ತು ಕಳಿಸ್ಬಿಟ್ರೆ ಆಗಿದೆ
ವಿಷಯಕ್ಕೆ ವಾಪಸ್ ಬನ್ನಿ, ವಿಷಯಕ್ಕೆ ವಾಪಸ್ ಬನ್ನಿ.
ಮೋದಿ ಅವ್ರ ಬಗ್ಗೆ ಮಾತಾಡೋದು
ಮಹೇಶ್ ಜಿ, mallikarjun
ನಾನು
ಖಂಡಿತ ಮಾತಾಡ್ತೀವಿ ಸರ್.
kharge ಅವರು, ನೀವು ವಿಷಯ ಮಾತಾಡ್ತಿಲ್ಲ ಸರ್, ವಿಷಯ ಮಾತಾಡ್ತಿಲ್ಲ.
ಮುಗಿಸ್ಬಿಡ್ತೀನಿ. ನಾ ವಿಷಯ ಮಾತಾಡ್ತೀನಿ, ಅವ್ರ ಉತ್ತರ ಕೊಟ್ಬಿಡಿ ಹೇಳ್ತಾ ಇದೆ
mallikarjun kharge ಅವರು ಬಂದಿದ್ದಾರೆ, ನಿರೀಕ್ಷೆ ಇಟ್ಕೊಳ್ಬಹುದಾ ಇವತ್ತಿಗೆ ಅಥವಾ ನಾಳೆಗೋ?
ಬನ್ನಿ.
mallikarjun kharge ಅವರು ದೆಹಲಿಗೆ ವಾಪಸ್ ಹೋಗೋದ್ರೊಳಗಡೆ ಕಾಂಗ್ರೆಸ್ ಒಳಗಿರುವ ಈ ಗೊಂದಲಕ್ಕೆ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನೋ ನಿರೀಕ್ಷೆ ಇಟ್ಕೊಳ್ಬಹುದಾ?
ನೋಡಿ. mallikarjun kharge ಸಾಹೇಬರು ಕರ್ನಾಟಕದ ಹಿರಿಯ ಮುತ್ಸದಿಗಳವರು.
ಹ್ಮ್
ಅವರಿಗೆ ಇಲ್ಲಿನ ರಾಜಕೀಯದ ಏಳು ಬೀಳು ಬಗ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಆಯ್ತಾ? ರಾಜಕೀಯದಲ್ಲಿ ಯಾರು ಬಂದ್ರೆ ಉತ್ತಮ, ಯಾರು ಬಂದ್ರೆ ಇದು ನೋಡಿ. ಇವಾಗ rahul gandhi ಅವ್ರ ಬಗ್ಗೆ ಸರ್ ಹೇಳ್ತಾ ಇದ್ರು. rahul gandhi ಅವರು ಪೂರ್ವ ನಿಯೋಜಿತವಾದ ಕಾರ್ಯಕ್ರಮ ಅವ್ರು ಹೋಗಿದ್ದಾರೆ. ಇಲ್ಲಿ ಯಾರನ್ನ ಯಾರು ಪ್ರಶ್ನೆ ಮಾಡಬೇಕು, ಯಾರು ಮಾಡಬಾರ್ದು ಅಂತ ಪಕ್ಷಕ್ಕೆ ಬಿಟ್ಟು ಅವ್ರ ಪಕ್ಷಕ್ಕೆ ಬಿಟ್ಟಿದ್ದು.
ಹ್ಮ್
ಸಿದ್ದರಾಮಯ್ಯ ಸಾಹೇಬ್ರಿಗೆ ಅಧಿಕಾರ ಕೊಟ್ರೆ ಏನಾಗುತ್ತೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಅಧಿಕಾರ ತಗೊಂಡ್ರೆ ಏನಾಗುತ್ತೆ ಅಂತ ಇಲ್ಲಿ ಯಾರೇನ್ ದೊಡ್ಡರಲ್ಲ. ಆಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಮುತ್ಸದಿಗಳಿದ್ದಾರೆ, ಅವ್ರಿಗೂ ಗೊತ್ತು. ಸಿದ್ದರಾಮಯ್ಯ ಅವ್ರನ್ನ ಒಂದು ವೇಳೆಯಿಂದ ತೆಗೆಯೋದಾದ್ರೆ ಪಕ್ಷಕ್ಕಾಗೋ ನಷ್ಟ ಏನು, ಅಹಿಂದ ಓಟ್ಗಳೇನಿದೆ ಆ ಓಟ್ಗಳು ಯಾವ ತರ ಸ್ಪ್ಲಿಟ್ ಆಗ್ಬೋದು.
ಹ್ಮ್
ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ನಾನು ಯಾವ್ದು ಲಿಂಗಾಯತರ ಓಟ್ಗಳು ಹೆಂಗೆ ಕಾಂಗ್ರೆಸ್ಗೆ ಸೇರ್ತಾ ಇರ್ಲಿಲ್ಲ ಅಂದ್ರೆ, ಅವತ್ತಿನ ದಿವಸಗಳಲ್ಲಿ ರಾಜಕೀಯ ಬೆಳವಣಿಗೆಗಳು, ಪಾಟೀಲ್ ಸಾಹೇಬ್ರ ಹತ್ರ ರಾಜೀನಾಮೆ ತಗೊಂಡ್ಮೇಲೆ ಅವ್ರ ಆರೋಗ್ಯದ ಸಮಸ್ಯೆ ಅಂತ ಹೇಳಿದ್ರು. ಆದ್ರೆ ಅವತ್ತು ಬಿಟ್ಟೋಗಿದ ಲಿಂಗಾಯತ ಮತಗಳು ಮತ್ತೆ ಬರಕ್ ಬಹಳ ಕಷ್ಟ ಆಗ್ತಾ ಇದೆ. ಈಗ ಎಲ್ಲೋ ಒಂದ್ ಸ್ವಲ್ಪ ಅಹಿಂದ ಮತಗಳೆಲ್ಲ ಒಂದ್ ಕಡೆ ಕ್ರೋಢೀಕರಣ ಆಗ್ತಾ ಇದೆ. ಅದೇ ಸಮಯದಲ್ಲಿ ನೋಡಿ, ಅನುಕೂಲಗಳೇನು ಅನಾನುಕೂಲಗಳೇನು ಅಂತ ಎರಡೂನು ಸ್ಪ್ಲಿಟ್ ಮಾಡಿ ಅವರು ಚರ್ಚೆ ಮಾಡ್ತಾರೆ. ನನಗೆ ಗೊತ್ತಿರಂಗೆ ಒಳಗಿಂದ ನಾವು ನೋಡೋದಕ್ಕೂ ಹೊರಗಡೆಯಿಂದ ನೋಡ್ಲಿಕ್ಕೂ ಬಹಳ ವ್ಯತ್ಯಾಸ ಇರ್ತದೆ.
ಹ್ಮ್
ಸಿದ್ದರಾಮಯ್ಯ ಅವರು ಕೊಡೋದು ಬಿಟ್ಟು DK ಸಾಹೇಬ್ರು ಕೊಟ್ರೆ ಏನ್ ತೊಂದರೆ ಆಗುತ್ತೆ ಅಂತಾನೂ ಇರ್ತದೆ.
ಹ್ಮ್
ಅನುಕೂಲ ಏನು ಅನಾನುಕೂಲ ಏನು ಅಂತ. ಈಗ ಹಿಂದುಳಿದ ನಾಯಕರು ಅಂತೇಳಿ AICC ಮಟ್ಟದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಘೋಷಣೆ ಮಾಡಿಬಿಟ್ರು. ಅದೇ ಹಿಂದುಳಿದ ವರ್ಗದ ಬಿಹಾರದಲ್ಲಿ ನಡೆದಂತ ಚುನಾವಣೆ ಆದ್ಮೇಲೆ ಆ ವೋಟ್ ಚೋರಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದು ಎಲ್ಲಿ ವರ್ಕ್ ಆಗ್ಬೇಕಾಯ್ತು, ಎಂತಕ್ಕೆ ವರ್ಕ್ ಆಗ್ಬೇಕಾಗಿತ್ತು ಅನ್ನೋದು ಅದು ಅಲ್ಲಿ ಬಿಟ್ಟದ್ದು, ಅಲ್ಲಿನ ವಿಚಾರ ನಮಗೆ ಬೇಡ. ಈ ಅಹಿಂದ ವರ್ಗದ ಮತಗಳೆಲ್ಲ ಹೇಗೆ ಹೋಗ್ಬಿಡುತ್ತೆ ಒಂದು ವೇಳೆ ಇವರಾಗೆ ನೋಡಿ. ಆಮೇಲೆ ಇನ್ನೊಂದು ಪ್ರಮುಖ ವಿಚಾರ ಜನರಿಗೆ ತಿಳಿಯೋ ತರ ಹೇಳ್ತೀನಿ. ಒಂದು ವೇಳೆ ಒಂದು ಸಿಎಂ ಚೇಂಜ್ ಆಗೋದ್ರಿಂದ ಆಡಳಿತ ಯಂತ್ರದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ.
ಹ್ಮ್
ಈಗ ನಾಳೆ ಇವಾಗ ಸಿಎಂ ಇವರಿಂದ ಇವ್ರು ಹೋಗ್ತಾರೆ ಅಂತ ತಿಳ್ಕೊಳ್ಳಿ, ಅಧಿಕಾರಿಗಳು ಹೆಂಗ್ ಕೆಲಸ ಮಾಡಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ಇವ್ರ ಬಣನ ಅವ್ರ ಬಣ ಅನ್ನೋದು ಪಕ್ಷದೊಳಗೆ ಮೇಡಮ್.
ಸೊ ಸಿದ್ದರಾಮಯ್ಯನವರು ಚೇಂಜ್ ಮಾಡೋದ್ ಬೇಡ ಅಂತ ಹೇಳ್ತಿದ್ದೀರಿ.
ಈಗ ಪಕ್ಷದ ಒಳಗಡೆ ನಡೆಯೋದು ಅದು ಬೇರೆ ವಿಚಾರ ಮೇಡಮ್. ಇಲ್ಲ ಅದಾದ್ಮೇಲೆ ಕೂಡ KPCC president changes, working president, ಇದೆಲ್ಲ ದೊಡ್ಡ ಸಿಸ್ಟಮ್. ಅದನ್ನು ಕೂಡ ಅಲ್ಲೇ ನೀವು ಬಂದಿದ ತಕ್ಷಣ ಕೊಟ್ಬಿಟ್ಟು ರಿಸೈನ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್
ಒಂದು ವೇಳೆ ಸಿದ್ದರಾಮಯ್ಯ ಹೊರಗಡೆ ಹೋಗೋದ್ರಿಂದ, ಇವರು dk shivakumar ಒಳಗಡೆ ಬರೋದ್ರಿಂದ ರಾಜಕೀಯ ಯಂತ್ರ ಕುಸಿದ್ರೆ ಅದನ್ನ ಯಾವತ್ತೂ ಡಿಸ್ಕ್ಲೋಸ್ ಮಾಡಲ್ಲ, ಯಾವುದೇ ಪಾರ್ಟಿ ಆಗ್ಲಿ.
ಹ್ಮ್ ನೀವು ಹೈಪೋಥೆಟಿಕಲ್ ಆಗಿ ಮಾತಾಡ್ತಿದ್ದೀರಿ ಸರ್.
ಐದರ್ ಇಲ್ಲ ಐದರ್ ಬಿಜೆಪಿ ಆರ್ ಇವ್ರಾಗ್ಬೋದು, ಯಾರು ಆತರ ಹೇಳಲಿಕ್ಕೆ ಬರಲ್ಲ.
ಎನಿವೆ ಇಟ್ನಾಳ್ ಸರ್, ಆಯ್ತು, ನೇರವಾಗಿ ಆಯ್ತು.